ಹೆದರಿಸ್ಬೇಡ, ಮಿಡುಕ್ಬೇಡ. ಅಲ್ಲ, ನನ್ನನ್ನು ಮಿಡುಕಿಸ್ಬೇಡ. ಬೇಡ.
Hey guys, welcome back to new vlog. Actually ಎಷ್ಟು ಗಂಟೆಗೆ ವ್ಲಾಗ್ ಶುರು ಮಾಡ್ತಿದ್ದೀನಿ ಗೊತ್ತಾ? 4:30ಗೆ ಈಗ ವ್ಲಾಗ್ ಶುರು ಮಾಡ್ತಿದ್ದೀನಿ. ಏನಕ್ಕೆ ಅಂದ್ರೆ ಲಾಸ್ಟ್ ವ್ಲಾಗಲ್ಲೇ ನಿಮಗೆ ಹೇಳಿದ್ದೆ ಗೈಸ್, ನಂಗೆ ಇವಾಗ ಪ್ರೆಸೆಂಟು <clears throat> test ಅಲ್ಲ, ಎಕ್ಸಾಮ್ ನಡೀತಿದೆ ಅಂತ. ಆಲ್ರೆಡಿ ಇವಾಗ ಒಂದು ಎಕ್ಸಾಮನ್ನ ಮುಗಿಸ್ಕೊಂಡ್ಬಿಟ್ಟು ಬಂದೆ. ಕರೆಕ್ಟಾಗಿ ಪಾಸ್ ಆಗಂಗೆ ಬರ್ದಿದ್ದೀನಿ ಗುರು, ಬರ್ದಿದ್ದೀನಿ ನನಗೆ ಒಟ್ನಲ್ಲಿ.
ಫುಲ್ ಖುಷಿಯಾಗಿದ್ದಾನೆ, ಅವ್ನು ಕಲ್ತಿದ್ದೆಲ್ಲ ಬಂದ್ಬಿಟ್ಟಿದೆ.
ಏ, ಎಂಥದಿಲ್ಲ ಗೈಸ್, ಏನೋ ಒಟ್ನಲ್ಲಿ ಬಿಡಿ. ಇವಾಗ ಅದಕ್ಕೆ ಈಗ ಮನೆಗೆ ಬಂದ ತಕ್ಷಣ ಈಗ ವ್ಲಾಗ್ ಶುರು ಮಾಡಿದೆ. ಮಳೆ ಬರ್ತಾನೆ ಐತೆ ಗುರು. ಏನು ಗೊತ್ತಾ, 3 ಗಂಟೆ, ಹ್ಞೂ ಕರೆಕ್ಟಾಗಿ 3 ಗಂಟೆ ಹಂಗೆ ಮಳೆ ಬರಕ್ ಶುರು ಆಯ್ತು. ತಗೊಳಪ್ಪ ಅವನ ಅಜ್ಜಿ, ನಿಂತೇ ಇಲ್ಲ, ಮಳೆ ಬರ್ತಾನೆ ಐತೆ, ಬರ್ತಾನೆ ಐತೆ ಗೈಸ್. ಹಂಗಂತ ನಾನು ನಿನ್ನೆ ನಮ್ಮ ಮಾಮನ ಗಾಡಿ 220 ಬೈಕು ಸರ್ವಿಸಿಗೆ ಬಿಟ್ಟಿದ್ದೆ. ಆಯಿಲ್ ಚೇಂಜ್ ಮಾಡೋದೊಂದಿತ್ತು. ಜೊತೆಗೆ ಇಲ್ಲಿ ಇದು ಬಲ್ಪು ವರ್ಕ್ ಆಗ್ತಿರ್ಲಿಲ್ಲ. ನೋಡಿ ಇವಾಗ ಯಾವ್ದು ಯಾವ್ದು ಹಾಕೋರೆ ಅಂತ. ಇದು ಹ್ಯಾಲೋಜನ್. ಈ ಥರ ನಾರ್ಮಲ್ ಲೈಟೇ ಹಾಕೋರೆ. ಆಕ್ಚುಲಿ ಈ ಥರ ನಾರ್ಮಲ್ ಇದ್ರೇನೆ ಚಂದ ಗೈಸ್. ಹೊರಗಡೆ ಎಷ್ಟು ಬೆಳಕೈತೆ ಅಂದ್ರೆ, ಆದ್ರೆ ಮನೆ ಒಳಗಡೆ ಫುಲ್ಲು ಕತ್ಲೆ. ಏನಕ್ಕೆ ಅಂದ್ರೆ ಲೈಟ್ ಏನು ಹಾಕಿಲ್ಲ, ಎಲ್ಲರೂ ಮಲ್ಕೊಂಡವ್ರೆ. ನಮ್ಮಮ್ಮನೂ ಮಲ್ಗೋರೆ, ನಮ್ಮ ಅಪ್ಪನೂ ಮಲ್ಗೋರೆ. ಯಾಕಂದ್ರೆ ನಮ್ಮಮ್ಮ ಸುಮ್ಮನೆ ಹಂಗೆ ಫೋನ್ ಇಟ್ಕೊಂಡಿದ್ರು. ಹಂಗಂತ ಇವತ್ತು ಕಂಪ್ಲೀಟ್ ಆಗಿ ನನ್ನ ಗೋಪ್ರೋ ಸೆಟಪ್ ಫುಲ್ ಕಂಪ್ಲೀಟ್ ಆಗಿ ಆಗೈತೆ. ಅಂದ್ರೆ ಏನೇನು ಆಕ್ಸೆಸರೀಸ್ ಎಲ್ಲ ಬೇಕಿತ್ತು ಅದೆಲ್ಲ ಫೈನಲ್ ಆಗಿ ಎಲ್ಲ ಬಂತು ಗೈಸ್. ಇನ್ಮೇಲಿಂದ ಬೈಕಲ್ಲಿ ಹೋಗ್ತಿರ್ಬೇಕಿದ್ರೆ ಗೋಪ್ರೋದಲ್ಲಿ ವಿಡಿಯೋ ಮಾಡ್ತೀನಲ್ಲ, ಅದೆಲ್ಲ ವಾಯ್ಸ್ ಎಲ್ಲ ಕ್ಲೀನಾಗಿ ರೆಕಾರ್ಡ್ ಆಗುತ್ತೆ ಗೈಸ್. ಹಂಗಂತ ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಗೋಪ್ರೋಗೆ ಒಂದು ಮೈಕ್ ತಗೋಬೇಕು ಅಂತ. ಅಂತೂ ಫೈನಲ್ ಆಗಿ ಒಂದು ಅಡಾಪ್ಟ್ರು ತಗೋಬೇಕು ಅಂತ ಇದ್ದೆ. ಫೈನಲ್ ಆಗಿ ಆರ್ಡ್ರ್ ಮಾಡಿದ್ದೆ ಮೊನ್ನೆನೆ. ಮೊನ್ನೆನೆ ಆರ್ಡ್ರ್ ಮಾಡಿ ನಿನ್ನೆನೆ ಬಂತು. ಗೋಪ್ರೋ ಇದೆ ಅಡಾಪ್ಟ್ರು. ಬರೀ ಇಷ್ಟೇ ಇಷ್ಟೇ ಇದ್ ಗುರು. ನೋಡಿ ಇಲ್ಲಿ ತೋರಿಸ್ತೀನಿ. ಇಲ್ಲಿ ಇದೇನೈತೆ, ಇಷ್ಟೇ ಇರೋದು. ಇಷ್ಟಕ್ಕೆ 4,500 ಆಯಿತು, 4,700. ನೋಡಿ ಇಲ್ಲಿ ಇಷ್ಟೇ ಎಷ್ಟು ಇರೋದು ಇದು. ಇದು ಏನು ಮಾಡುತ್ತೆ ಅಂದರೆ ನಮ್ಮ ವಾಯ್ಸನ್ನು ಗೋಪ್ರೋಗೆ ಸೆಂಡ್ ಮಾಡುತ್ತೆ. ಆವಾಗ ವೀಡಿಯೋದಲ್ಲಿ ಕ್ಲಿಯರಾಗಿ ನಮ್ಮ ವಾಯ್ಸ್ ಬರುತ್ತೆ. ಬಟ್ ಇವಾಗಲೇ ನಾನು ಇದರಲ್ಲಿ ಏನೂ ವೀಡಿಯೋನೂ ಮಾಡಿಲ್ಲ. ಏನಕ್ಕೆ ಅಂದರೆ ಇನ್ನೊಂದು ಮೈಕ್ ಬರಬೇಕು, ಅದೊಂದು ಶುಕ್ರವಾರ ಬರುತ್ತೆ. ಆ ಶುಕ್ರವಾರ ಬಂದಾದಮೇಲೆ ಮೈಕನ್ನ ಫಿಕ್ಸ್ ಮಾಡಿ ಬೈಕಲ್ಲಿ ಒಂದು ರೌಂಡು ಹೋಗ್ಬಿಟ್ಟು ಬರೋಣ. ಗೋಪ್ರೋ ಇದು ಗೈಸ್, ಇದು ಮೈಕ್ ಇದು. ಇದೇ ಒಂದು ಆರ್ಡ್ರ್ ಮಾಡಿದ್ದೆ. ಜೊತೆಗೆ ಬ್ಯಾಟ್ರಿ. ಬ್ಯಾಟ್ರಿ ಬಿಡಿ, ಇವಾಗ ಒಂದ್ಸಲ ಟೆಸ್ಟ್ ಮಾಡೋಣ ಈಗ ಗೋಪ್ರೋದಲ್ಲಿ ವಾಯ್ಸು. ಗೈಸ್, ಇವಾಗ ನಾನು ಗೋಪ್ರೋದಲ್ಲಿ ಇವಾಗ <clears throat> video ಮಾಡ್ತಿದ್ದೀನಿ. ಇಲ್ಲಿ ನನ್ನ ಐಫೋನಲ್ಲಿ ಈಗ ರೆಕಾರ್ಡ್ ಆಗ್ತೈತೆ. ಇವಾಗ ಸುಮ್ಮನೆ ಈಗ ಮೈಕ್ ಟೆಸ್ಟ್ ಮಾಡ್ತಿದ್ದೀನಿ. ಹೆಂಗ್ ಬರ್ತಿದೆಯೋ ಏನೋ ಗೊತ್ತಿಲ್ಲ, ಎಡಿಟಿಂಗ್ ಮಾಡ್ತಿರ್ಬೇಕಾದ್ರೆ ಗೊತ್ತಾಗುತ್ತೆ. ಸೊ ಇವಾಗ ಗೋಪ್ರೋದಲ್ಲಿ ಇಲ್ಲಿ ನನ್ನ ಐಫೋನಲ್ಲಿ ಈಗ ವಿಡಿಯೋ ಆಗ್ತೈತೆ. ಇನ್ನೊಂದು ಕಡೆ, ಸೊ ಇನ್ನೊಂದು ಕಡೆ ನನ್ನ ಗೋಪುರದಲ್ಲಿ ವಿಡಿಯೋ ಆಗ್ತೈತೆ. ಸೊ ಬನ್ನಿ, ಈಗ ಒಂದ್ಸಲ ಚೆಕ್ ಮಾಡೋಣ. ಗೈಸ್, ತಲೆ ಎಷ್ಟು ನೋವ್ತೈತೆ ಅಂದ್ರೆ, ಮತ್ತೆ ಅವತ್ತು ಮಧ್ಯಾಹ್ನ ಏನೋ ಊಟ ಮಾಡಿಲ್ವ, ಅದಕ್ಕೆ ಮೋಸ್ಟ್ಲಿ ಖಾಲಿ ಹೊಟ್ಟೆಲಿ ಇರೋದಕ್ಕೆ ತಲೆ ನೋವ್ತೈತೆ. ಗೈಸ್, ಮಾತ್ರ ಈ ಮಳೆ ಈ ಚಳಿಗೆ ನಿದ್ದೆ ಎಷ್ಟು ಬರುತ್ತಂದ್ರೆ, ಈಗ ಸ್ವಲ್ಪ ಹೊತ್ತು ಹಂಗೆ ಹಂಗೆ ಹಾಸಿಗೆ ಮೇಲೆ ಹಂಗೆ ಮಲಗಿದ್ನ ತಗೊಳ್ಳಿ, ನಿದ್ದೆ ಹಂಗೆ ಬಂದಿತ್ತು ಅತ್ಲಾಗಿ.
ಏಯ್, ನಗಬೇಡ.
ಆಮೇಲೆ ನಮ್ಮ ಅಮ್ಮ ಈಗ ಎಬ್ರಿಸಿದ್ರು. ಎಬ್ರಿಸಿದ್ರು ಅಂದ್ರೆ ಹಂಗೆ ನನ್ನ ಹೆಸರು ಕೂಗ್ತಾ ಕೂತವ್ರೆ. ಅಲ್ಲಿ ಪಕ್ಕದ ಮನೆಗೂ ಕೇಳಬೇಕು.
ನಿನ್ನ ಹೆಸ್ರು ಅದು ನಾನು ಕೂಗಿದ್ದು ನಾಯಿ ನಾಯಿ ಅಂತ.
ಚಾರ್ಲಿ. ಗೈಸ್, ನಮ್ಮ ಚಾರ್ಲಿ ಈಗ ಇಷ್ಟೊತ್ತವರೆಗೂ ಒಳಗಡೆನೇ ಇದ್ದ, ಬಟ್ ಇವಾಗ ಇವ್ನಿಗೆ ಅರ್ಜೆಂಟ್ ಆಗೈತೆ, ಅದಕ್ಕೆ ಹಿಂಗೆ ಆಡ್ತವನೆ. ಹ್ಞೂ ತಡಿ, ಹ್ಞೂ ನಡಿ. ತಗ ಅಮ್ಮ, ಲೈಕ್ ಫಿಟ್ ಮಾಡಿಬಿಡೋಣ ಮೈಕ್.
ಎಷ್ಟು ಧೂಳಾಗಿದೆ.
ಧೂಳೆಲ್ಲ ಆಗೈತೆ, ಧೂಳೇನಾಗಿಲ್ಲ. ತಗ, ಇದು ಹೆಂಗ್ ಬರ್ಬೇಕು ಗೊತ್ತಾ?
ನನ್ನ ಮಗಂಗೆ ಏನು ಗೊತ್ತಿಲ್ಲ, ಎಲ್ಲ ನಾನೇ ಮಾಡ್ಕೊಡ್ಬೇಕು.
ನೀನು ನನಗಿಂತ ಪರ್ಫೆಕ್ಟಾಗಿ ಮಾಡ್ತೀಯ ಅದಕ್ಕೆ. ಗೈಸ್, ಇವಾಗ ಹೆಲ್ಮೆಟ್ಟಿಗೆ ಮೈಕ್ ಒಂದು ಫಿಕ್ಸ್ ಮಾಡಿಬಿಟ್ರೆ ನೆಮ್ಮದಿ ಗುರು. ನನಗೆ ಸ್ವಲ್ಪ ಇದು ಹಿಂಸೆ, ಇದು ಕುಷನ್ ಎಲ್ಲ ತೆಗಿಬೇಕಮ್ಮ. ಕುಷನ್ ತೆಗ್ದು
ಅದು ಮಾಡ್ತೀನಿ, ಅದು ಆಫ್ ಮಾಡಿಬಿಡ ನೀನು.
ಹಂಗಂತೀಯ? ಗೈಸ್, ಸರಿ, ಮೈಕೆಲ್ಲ ಫಿಟ್ ಮಾಡಾದ್ಮೇಲೆ ಸಿಗೋಣ.
ಫಿಟ್ ಆದಮೇಲೆ ಸುಮ್ಮನೆ ಇಲ್ಲಿ.
ಇವಾಗ ಅಪ್ಪು ಕ್ಲೀನಾಗಿ ಹತ್ತುತ್ತ ಪಾಪ. ಆದ್ರೂ ಮುಕ್ಕುರಿಯುತ್ತೆ. ಹಾ ಹಾ ಹಾ. ಇದು ಅರ್ಧ ವೆಯ್ಟ್ ಇರೋದಕ್ಕೆ ಗೊತ್ತಾಗುತ್ತೆ ಅದ್ರದ್ದು. 1.5 ಕೆಜಿ ಇಲ್ವಾ ಅದು ಹೆಲ್ಮೆಟ್ಟು? 1 ಕೆಜಿ 1.5 ಕೆಜಿ ಐತೆ.
ಇದು ಮಗನೇ, ಈಗ ವಾಯ್ಸ್ ಎಲ್ಲ ಚೆನ್ನಾಗಿ ಕೇಳುತ್ತೆ.
ಹ್ಞೂ. ಹ್ಞೂ, ಇನ್ನು ಆರಾಮಾಗಿ ಕೇಳುತ್ತಿನ್ನ.
ಈಗ ಗೊತ್ತಾಗುತ್ತೆ ಬಿಡು, ಎಲ್ಲ ಚೆಕ್ ಮಾಡೇ ಹಾಕಿದ್ದು.
ಅಂದರೆ ಮೈಕು ಇಲ್ಲಿ ಇಟ್ಟಿದೆಯಲ್ಲ, ನೋಡಬೇಕು.
ಇಲ್ಲ, ಅಲ್ಲೇ ಬರುತ್ತಲ್ಲ ಮಗನೇ,
ಇಲ್ಲ, ಅಲ್ಲೇ ಬಂದರೆ ಬೆಟರು. ಬಾಯಿ ಹತ್ರ ಬಂದರೆ ಬುಸ್ ಬುಸ್ ಬುಸ್.
ಬರುತ್ತೆ
ಅದು ಒಂಥರ ಇದಾಗುತ್ತೆ,
ನೋಡೋಣ, ಚೆಕ್ ಮಾಡೋಣ ತಗೋ ನಾಳೆ.
ಅಂತ ಇರ್ತೀಯಲ್ಲ, ಅದು
ಉಸಿರಾಡೋದು. ಇದಾದ್ರೆ ಅಷ್ಟು ಇದಲ್ಲ, ಆಗಲ್ಲ.
ಗೈಸ್, ನಮ್ಮಮ್ಮ ಅಂತೂ ಮೈಕೆಲ್ಲ ಫಿಟ್ ಮಾಡೋರು ನೋಡಿ. ಇಲ್ಲಿ ಇಲ್ಲೈತೆ ಮೈಕು. ವಯರೆಲ್ಲ ಹೆಂಗೆಂಗೆ ಅಡ್ಜಸ್ಟ್ ಮಾಡೋರೆ, ಹೆಂಗೆಂಗಲ್ಲ ಸಖತ್ತಾಗೆ ಮಾಡೋರೆ ನೋಡಿ. ಎಲ್ಲೂ ವಯರೇ ಕಾಣಲ್ಲ, ಈ ಕುಷನ್ ಒಳಗಡೆ ಹಾಕೋರೆ.
ಅದು ಅಷ್ಟುದ್ದ ಬರುತ್ತೆ ಶುಭ, ಅದು ಅಷ್ಟುದ್ದ ಬರುತ್ತೆ ಮಗನೇ.
ಏಯ್ ನಡಿ ಬೆಲ್ಟ್ ಮೇಲೆ.
ಅದು ಈ ಕಡೆಯಿಂದ ಹಾಕೈತಲ್ಲ ಅದು, ಇದು ಅದು ಅಷ್ಟುದ್ದ ಬರುತ್ತಾ ಶುಭ?
ಏನು ವಯರಾ ಇದು? ಹ್ಞೂ, ಅಂದರೆ ಇದು ಒಳಗಡೆ ತಳ್ದಾಗ ಹೊರ್ಗಡೆ ಬರುತ್ತೆ ಪಾಪ. ಇದೈತಲ್ಲ ಇದು,
ಓ ಹಂಗೆ ಅಲ್ವಾ?
ಹಿಂಗೆ ಬೀಳಲ್ಲ
ಬೀಳಲ್ಲ ಮಾತ್ರ,
ಬೀಳಲ್ಲ ಬೀಳಲ್ಲ, ಬೇರೆಯವ್ರದ್ದೆಲ್ಲ ಹಂಗೇನೆ.
ಬೀಳಲ್ಲ.
ಏ ಒಂದೆರಡು ರಬ್ಬರ್ ಬ್ಯಾಂಡ್ ಹಾಕ ಮಗನೇ, ಸಿಂಪಲ್ ಲಾಜಿಕ್ಕು.
ಇನ್ನೂ ಒಂದು ಐಡಿಯಾ ಕೊಡ್ಲಾ?
ಹ್ಞೂ.
ಇಲ್ಲಿಗೆ ಒಂಥರ ರಬ್ಬರ್ ಹಾಕ್ಬಿಟ್ಟು ಅದಕ್ಕೂ ಇದಕ್ಕೂ ಹಿಂಗೆ ಹಿಂಗೆ ಹಾಕಿದ್ರೆ ಹಿಂಗೆ ಎಳ್ದಂಗೆ ಕೂರುತ್ತೆ. ಮತ್ತು ನಾನು ಇದ್ರೊಳಗೆ ಇದು ಹಾಕೋಣ ಅನ್ಕಂಡೆ, ಕಟ್ಟಾದರೆ ಅಂತ.
ಏ ಬೇಡ ಬಿಡು ಸುಮ್ಮನೆ.
ಅದ್ರ ಬದಲಿಗೆ ರಬ್ಬರ್ ಹಿಂಗೆ ಜಾಯಿಂಟ್ ಮಾಡಿದ್ರೆ ಹಿಂಗೆ ಎಳ್ದಂಗೆ ಕೂರುತ್ತೆ, ಬೀಳಲ್ಲ ಒಟ್ಟಿನಲ್ಲಿ.
ಇರಲಿ, ಸಾಕ್ಬಿಡು ಈಗ. ಇಲ್ಲ, ಬೀಳಲ್ಲ. ಗೈಸ್, ಇಲ್ಲಿ ಮೈಕೇನೋ ಇಲ್ಲಿ ಅದೇ ನಮ್ಮಮ್ಮ ಮೈಕು ಕೂರ್ಸೋದನ್ನ ನೋಡ್ತಿದ್ನ. ಅಷ್ಟೊತ್ತಿಗೆ ನಮ್ಮ ಅಪ್ಪ ಕರೆದ್ರು, ಬಾ ಹಂಗೆ ಲೂನಾನ ಇಸ್ಕಾ ಬರೋಣ ಅಂತ. ಲೂನಾ ಏನೋ ಸ್ವಲ್ಪ ಏನೋ ರಿಪೇರಿ ಏನೋ ಇತ್ತಂತೆ, ಅದು ರಿಪೇರಿ ಎಲ್ಲ ಮಾಡಿಬಿಟ್ಟೀಗ ಬಂದ್ವು. ಗೈಸ್, ಇವಾಗ ಕ್ಲೀನಾಗಿ ಸ್ಟ್ರೈಟಾಗಿ ಇಟ್ಕ, ಹಿಂಗೆ ಇಟ್ಕ ಹಿಂಗೆ.
ಮೇಲೆಲ್ಲ ತೋರಿಸ್ಲಾ? ಇಟ್ಕೊಂಡಿದ್ದೀನಿ, ಮಾತಾಡು.
ಗೈಸ್, ಇವಾಗ ಕಮೆಂಟಿಗೆ ರಿಪ್ಲೈ ಕೊಡೋ ಟೈಮು ಗೈಸ್.
ಇದೆಲ್ಲ ಹಾಕ್ಬೇಡ,
ಒಬ್ರು ಕಮೆಂಟ್ ಹಾಕೋರೆ, ರಾಮು ಎಸ್ ಅನ್ನೋರು, ಈ ಕಮೆಂಟ್ಗೆ ವಿಡಿಯೋದಲ್ಲಿ ರಿಪ್ಲೈ ಕೊಡ್ಸು. ನಿಮ್ಮ ಅಪ್ಪ ಆ್ಯಂಡ್ ಅಮ್ಮ ಏನು ಎಜುಕೇಷನ್ ಮಾಡಿರೋದು, ನಿಮ್ಮ ಅಪ್ಪ ಅಮ್ಮಂದು ಲವ್ ಆರ್ ಅರೇಂಜ್ ಮ್ಯಾರೇಜ್? ಈ ಕ್ವಶನಿಗೆ ನೆಕ್ಸ್ಟ್ ಬ್ಲಾಗಲ್ಲಿ ಉತ್ತರ ಸಿಗುತ್ತೆ ಗೈಸ್. ಆಮೇಲೆ ಇನ್ನೊಬ್ರು ಹಾಕೋರೆ ಪ್ರಜ್ವಲ್ MS ಅಂತ, ಯಾವ ಗ್ಯಾಪಲ್ಲಿ ಓದ್ಕತ್ತೀರಾ ಬ್ರೋ ಎಕ್ಸಾಮ್ಗೆ ಅಂತ. ಏ ಹಂಗೇನೇನು ಓದ್ಕೊಳ್ಳಲ್ಲ ಗುರು. ಕಿರಣ್ MP ಅಂತ, ಯಾಕೆ ಬ್ರೋ ಜಿಮ್ ವಿಡಿಯೋ ಮಾಡುತ್ತಿಲ್ಲ ಅಂತ. ಜಿಮ್ಮಿಗೆ ಹೋಗ್ತಿಲ್ಲ, ಅದಕ್ಕೆ ವಿಡಿಯೋ ಏನೋ ಮಾಡ್ತಿಲ್ಲ, ಸ್ವಲ್ಪ ಎಕ್ಸಾಮ್ಸ್ ಅಲ್ವಾ, ಸೊ ಅದಕ್ಕೆ. ನೆಕ್ಸ್ಟ್ ವಿಡಿಯೋ ಪ್ರ್ಯಾಂಕ್ ವಿಡಿಯೋ ಮಾಡಿ ಅಂತ. ಸೊ ನೋಡೋಣ. ಆ್ಯಕ್ಚುಲಿ ನಮ್ಮ ಮನೇಲಿ ಏನು ಗೊತ್ತಾ, ಪ್ರ್ಯಾಂಕ್ ವಿಡಿಯೋ ಡೌಟೇ ಗುರು. ಏನಕ್ಕಂದ್ರೆ ನಮ್ಮ ಅಪ್ಪ ಅಮ್ಮಂಗೆ ಗೊತ್ತಾಗ್ಬಿಡುತ್ತೆ, ಯಾವ ನನ್ನ ಮಗ ನಾಟಕ ಆಡ್ತವನೆ ಅಂತ. ಎಷ್ಟೋ ಸಲ ಫೇಲ್ ಆಗೈತೆ, ಅದಕ್ಕೆ ನಾನು ಅದನ್ನು ಅಪ್ಲೋಡು ಮಾಡಲಿಲ್ಲ. ಅಪ್ಲೋಡ್ ಏನಾರು ಮಾಡಿದ್ರೆ ಅದು ಸರಿನೂ ಹೋಗಲ್ಲ, ಅದಕ್ಕೆ ಸುಮ್ಮನೆ ಅದೇ. ರಿತಿನ್ MJ ಅಂತ ಕಮೆಂಟ್ ಹಾಕೋರೆ, ನಿಮ್ಮದು ಯಾವ ಕೋರ್ಸ್ ಬ್ರೋ ಅಂತ. ನಾನು ತಗೊಂಡಿರೋದು ಕಂಪ್ಯೂಟರ್ ಸೈನ್ಸ್. ಕ್ರಿಯೇಟಿನ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಎಷ್ಟು ಮಂತ್ ಆಯಿತು ಅಂತ. ನಾನು ಆ್ಯಕ್ಚುಲಿ ಇವಾಗ ಬಿಟ್ಟಿದ್ದೀನಿ, ನಮ್ಮ ಅಪ್ಪ ಅಮ್ಮ ಹೇಳ್ದಾಗಿಂದ, ಅವಾಗಿಂದ ತಗೋತಿಲ್ಲ. ಬಟ್ ಒಂದು 2 ಮಂತ್ಸ್ ತಗೊಂಡಿದ್ದೆ, ಕಂಟಿನ್ಯೂಸ್ ತಗೊಂಡಿದ್ದೆ 2 ಮಂತ್ಸ್.
ನಮಗೆ ಗೊತ್ತೈತೆ.
ಇಲ್ಲ.
ಅವರೇ ಪ್ರತಾಪ್ ಕುಮಾರ್ ಅಂತ. ಬ್ರೋ, ನಿಮ್ಮ ಏರಿಯಾದಲ್ಲಿರೋ famous places and street foods ತೋರಿಸಿ ಬ್ರೋ, ಆಲ್ಸೋ ಒಂದು ಟ್ರಿಪ್ ಪ್ಲ್ಯಾನ್ ಮಾಡಿ ವಿಡಿಯೋ ಹಾಕಿ ಅಂತ. ಎಕ್ಸಾಮ್ ಮುಗೀಲಿ ಪ್ರತಾಪ್ ಅವರೇ, ಅವಾಗ ಹಾಕೋಣ.
ಎಕ್ಸಾಮ್ ಅಲ್ಲ, ಡಿಗ್ರಿನೇ ಮುಗಿಲಿ.
ಬ್ರೋ, ನಿಮ್ಮ ಫ್ರೆಂಡ್ ರಾಘು ಮತ್ತು ಶರತ್ ಊರಿಗೆ ಹೋಗಿ ವ್ಲಾಗ್ ಮಾಡಿ ಚೆನ್ನಾಗಿರುತ್ತೆ ಬ್ರೋ. ಲೂನಾ ತಗೊಂಡು ಹೆಲ್ಮೆಟ್ ಹಾಕೊಂಡು ಸಿಟಿ ರಿಯಾಕ್ಷನ್ ವಿಡಿಯೋ ಮಾಡಿ ಬ್ರೋ, ಚೆನ್ನಾಗಿರುತ್ತೆ. ಎಸ್, ಒಳ್ಳೆ ಕಂಟೆಂಟ್, ಚೆನ್ನಾಗಿ ಕೊಟ್ಟಿದ್ದೀರ ಐಡಿಯಾ, ಮಾಡೋಣ, ರಿಯಾಕ್ಷನ್ ವಿಡಿಯೋ ಮಾಡೋಣ. ಅಷ್ಟೇ ಗೈಸ್, ಇವತ್ತಿನ ಕಮೆಂಟಿಗೆ, ಲಾಸ್ಟ್ ವ್ಲಾಗಿನ ಕಮೆಂಟಿಗೆ ಆದಷ್ಟು ಎಲ್ರಿಗೂ ಉತ್ತರ ಕೊಟ್ಟಿದ್ದೀನಿ ಗೈಸ್. ಮತ್ತೆ ಏನಾದ್ರು ಡೌಟ್ ಏನಾದ್ರು ಇದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಜೊತೆಗೆ ಸುಮಾರು ಒಂದು ಮತ್ತೆ ಮೂರ್ನಾಲ್ಕು ಜನ ಕಮೆಂಟ್ ಹಾಕಿದ್ದೀರಾ, ಬ್ರೋ ನಿಮ್ಮ ಅಣ್ಣ ಇಲ್ಲಿ, ನಿಮ್ಮ ಅಣ್ಣ ಯಾಕೆ ವ್ಲಾಗಲ್ಲಿ ಕಾಣಿಸ್ತಿಲ್ಲ ಅಂತ. ಅದಕ್ಕೆ ಆನ್ಸರು ನಮ್ಮಮ್ಮ ವ್ಲಾಗ್ ಯಾವ್ದೋ ಒಂದು ವ್ಲಾಗಲ್ಲಿ ಆನ್ಸರ್ ಕೊಟ್ಟಿದ್ದಾರೆ ಆಯ್ತಾ. ಅದಕ್ಕೆ ಡೈಲಿ ಕಂಟಿನ್ಯೂಸ್ ವ್ಲಾಗ್ ನೋಡಿ, ದಿನ ಬಿಟ್ಟು ದಿನ ಅಥವಾ ತಮ್ನೇಲ್ ನೋಡ್ಬಿಟ್ಟು ವ್ಲಾಗ್ ನೋಡ್ಬಿಡಿ ಗೈಸ್, ಡೈಲಿ ನೋಡಿ. ಈ ಸದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೂ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೇನು ನಾನೀಗ ಮಲ್ಕೋಬೇಕು. Thank you for watching.